ಜೈ ಹಿಂದ್ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ Bharatesh pawar. ಎಲ್ಲರಿಗೂ Bharatesh pawar YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೇನು ಹೇಳಕ್ ಬಂದಿನಪ್ಪ ಅಂತಂದ್ರೆ, ನಿಮಗೆ ಮೊನ್ನೆ ದಿನ ನಾನು ಹೇಳಿದ್ದೆ ಟಿ ಎ ರ್ಯಾಲಿ ಫಿಕ್ಸ್ ಆಗಿದ್ದನ್ನು ಹೇಳಿದ್ದೆ. ಬೆಳಗಾವಿಯಲ್ಲಿ ಯಾವ ದಿನ ಐತಿ, ಯಾವ ಡಿಸ್ಟಿಕ್ದವರು ಯಾವ ದಿನ ನೀವು ಭಾಗವಹಿಸ್ಬೇಕಂತ ಎಲ್ಲ ಹೇಳಿದ್ದೆ. ಭಾಳಷ್ಟು ಜನ ಕೇಳ್ತಾ ಇದ್ರಿ, ಸಾಕಷ್ಟು ಜನ ಕೇಳ್ತಿದ್ರಿ, ನಾವು ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಭಾಗವಹಿಸ್ಬೇಕಾ, ಮತ್ತೆ ಬೇರೆ ಸ್ಟೇಟಲ್ಲಿ ಭಾಗವಹಿಸೋಕ್ಕೆ ನಮಗೆ ಅವಕಾಶ ಇದೇನಂತ ಕೇಳ್ತಾ ಇದ್ರಿ. ನಿಮಗೆ ಬೇರೆ ಸ್ಟೇಟಲ್ಲೂ ಭಾಗವಹಿಸೋಕ್ಕೆ ಅವಕಾಶ ಇದೆ. ಎಲ್ಲೆಲ್ಲಿದೆಯಪ್ಪ ಅಂತಂದ್ರೆ ಈಗ ಹೇಳ್ತಾ ಹೋಗ್ತೀನಿ, ಸರಿಯಾಗಿ ಕೇಳ್ಕೊಂಡು ಭಾಗವಹಿಸ್ರಿ. ನೋಡ್ರಿ, ಮೊದಲನೇದಾಗಿ ಹೇಳ್ಬೇಕಪ್ಪ ಅಂತಂದ್ರೆ ಕೊಲ್ಲಾಪುರದಲ್ಲಿ, ಕೊಲ್ಲಾಪುರ ಕೊಲ್ಲಾಪುರ ಅಂದ್ರೆ ಎಲ್ರಿ, ಮಹಾರಾಷ್ಟ್ರನಲ್ಲಿ. ಮಹಾರಾಷ್ಟ್ರದಲ್ಲಿ ಟಿ ಆರ್ ಎಲ್ಲಿ ನಡೀತದೆ. ಮಹಾರಾಷ್ಟ್ರದಲ್ಲಿ ಎಲ್ಲಿ ನಡೀತದಪ್ಪ ಅಂತಂದ್ರೆ ಲೊಕೇಶನ್ ಬಂದ್ಬಿಟ್ಟು ಶಿವಾಜಿ ಸ್ಟೇಡಿಯಂ, ಶಿವಾಜಿ ಯೂನಿವರ್ಸಿಟಿ, ಕೊಲ್ಲಾಪುರ, ಮಹಾರಾಷ್ಟ್ರ. ಇದು ಕೊಲ್ಲಾಪುರದಾಗ ನಡೀತೈತಿ. ಅಲ್ಲಿ ಎಷ್ಟು ವೇಕೆನ್ಸಿ ಇದಾವಪ್ಪ ಅಂದ್ರೆ ನೂರ ಅರವತ್ತೊಂದು ಜನರಲ್ ಡ್ಯೂಟಿ ಜಿ ಡಿ ಅದಾವ ಅಲ್ಲಿ. ಮತ್ತು ಟ್ರೇಡ್ಸ್ಮನ್ ಎಷ್ಟು ಅದಾವಪ್ಪ ಅಂತಂದ್ರೆ ಒಂಬತ್ತು ಟ್ರೇಡ್ಸ್ಮನ್ ಅದಾವ. ಓಕೆ, ಅಲ್ಲಿ ನೀವು ಯಾವ ದಿನ ಯಾವ ಡಿಸ್ಟ್ರಿಕ್ದವ್ರು ಭಾಗವಹಿಸ್ಬೇಕು ಬೇಕಪ್ಪ ಅಂತಂದ್ರೆ ಹದಿನಾರನೇ ತಾರೀಕು ಯಾವ ಡಿಸ್ಟಿಕ್ ಅಂತಂದ್ರೆ ಟೋಟಲ್ ಇಪ್ಪತ್ನಾಲ್ಕು ಡಿಸ್ಟಿಕ್, ಇಪ್ಪತ್ನಾಲ್ಕು ಜಿಲ್ಲೆದವರು ಭಾಗವಹಿಸೋಕೆ ಅವಕಾಶ ಐತಿ. ಹದಿನಾರು ತಾರೀಕು ಮತ್ತು ಹದಿನೇಳು ತಾರೀಕು ಯಾವ ಡಿಸ್ಟಿಕ್ ಅದಾವ ಅಂತ ನೋಡ್ರಿ. ಹದಿನಾರು ತಾರೀಕು ಬಂದ್ಬಿಟ್ಟು ಇಪ್ಪತ್ನಾಲ್ಕು ಡಿಸ್ಟಿಕ್ ಡಿಸ್ಟಿಕ್ ಯಾವ ಅಂತಂದ್ರೆ ಕೊಪ್ಪಳ, ಧಾರವಾಡ, ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು, ಚಿತ್ರದುರ್ಗ, ಚಾಮರಾಜನಗರ, ಕೊಡಗು, ಹಾಸನ್, ಬಾಗಲಕೋಟ್, ಕಲಬುರಗಿ, ಬಳ್ಳಾರಿ, ಬೀದರ್, ಚಿಕ್ಕಮಗಳೂರು ಮತ್ತು ಶಿವಮೊಗ್ಗ, ರಾಯಚೂರು, ಗದಗ್, ಹಾವೇರಿ, ವಿಜಯನಗರ, ಯಾದಗಿರಿ, ವಿಜಯಪುರ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಮತ್ತು ಉಡುಪಿ. ಇವು ಇಪ್ಪತ್ನಾಲ್ಕು ಡಿಸ್ಟಿಕ್ದವ್ರ ನೀವು ಯಾವ ದಿನ ಭಾಗವಹಿಸ್ಬೇಕಪ್ಪ ಅಂತ ಕೊಲ್ಲಾಪುರದಾಗ ಹದಿನಾರನೇ ತಾರೀಕು ನೀವು ಭಾಗವಹಿಸ್ಬೇಕು. ಇಪ್ಪತ್ನಾಲ್ಕು ಡಿಸ್ಟಿಕ್ದವ್ರ ಹದಿನಾರನೇ ತಾರೀಕು ಭಾಗವಹಿಸ್ಬೋದು. ಅಲ್ಲಿರುವಂಥ ವೇಕೆನ್ಸಿ ನೂರ ಅರವತ್ತೊಂದು ಜಿ ಡಿ ಇದಾವ, ಒಂಬತ್ತು ಟ್ರೇಡ್ಸ್ಮನ್ ಅದಾವ. ಸ್ಟೇಡಿಯಂ ಯಾವ್ದಪ್ಪ ಅಂತಂದ್ರೆ ಶಿವಾಜಿ ಸ್ಟೇಡಿಯಮಲ್ಲಿ ಈ ರ್ಯಾಲಿ ನಡಿತೈತಿ. ಅಲ್ಲಿ ಹೋಗಿ ನೀವು ಭಾಗವಹಿಸ್ತಾರೆ ವಹಿಸ್ಬೋದು. ಓಕೆ, ನೆಕ್ಸ್ಟ್ ಹದಿನೇಳನೇ ತಾರೀಕು ಯಾರ್ಯಾರು ಭಾಗವಹಿಸ್ಬೇಕಪ್ಪ ಅಂದ್ರೆ ಏಳು ಡಿಸ್ಟಿಕ್ದವರು. ಹದಿನೇಳನೇ ತಾರೀಕು ಏಳು ಡಿಸ್ಟಿಕ್ ಯಾರ್ಯಾರಪ್ಪ ಅಂದ್ರೆ ಬೆಳಗಾವದವರು, ರಾಮನಗರ, ಮೈಸೂರು, ಮಂಡ್ಯ, ಬೆಂಗಳೂರು ರೂರಲ್ ಮತ್ತು ಅರ್ಬನ್ ಎರಡು, ದಾವಣಗೆರೆ. ಇವರೆಲ್ಲ ಏಳು ಡಿಸ್ಟಿಕ್ದವರು ಹದಿನೇಳನೇ ತಾರೀಕು ಇವರ ಅಲ್ಲಿ ಹೋಗಿ ಭಾಗನ ವಹಿಸ್ಬೋದು. ಓಕೆ, ಕೊಲ್ಲಾಪುರದಾಗ ನಡೆಯುವಂಥ ಇದು ಇಷ್ಟು ಎರಡು ದಿನದಾಗ ನಡೀತಾವ ರ್ಯಾಲಿ. ಅಲ್ಲಿ ನಾವು ಕರ್ನಾಟಕದವರು ಭಾಗವಹಿಸ್ಬೋದು. ಹದಿನಾರು ಮತ್ತು ಹದಿನೇಳು ತಾರೀಕು ಯಾವ್ಯಾವ ಡಿಸ್ಟ್ರಿಕ್ದಾಗ ನೋಡ್ರಿ, ಅವರೆಲ್ಲ ಹೋಗಿ ಭಾಗವಹಿಸ್ರಿ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ತೆಲಂಗಾಣದಲ್ಲಿ. ತೆಲಂಗಾಣದಲ್ಲಿ ನೀವು ಯಾವ ದಿನ ಯಾವ ಡಿಸ್ಟ್ರಿಕ್ದವ್ರು ಭಾಗವಹಿಸ್ಬೇಕಪ್ಪ ಅಂತಂದ್ರೆ ಹದಿನಾರನೇ ತಾರೀಕು ನವೆಂಬರ್ ಹದಿನಾರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಪ್ಪತ್ನಾಲ್ಕು district, same district, Koppal, Dharwad, Chikkaballapur, Kolar, Tumakuru, Chitradurga, Chamarajanagar, Kodagu, Hassan, Bagalkot, Kalaburagi, Ballari, Bidar, Chikkamagaluru, Shivamogga, Raichur, Gadag, Haveri, Vijayanagara, Yadgir, Vijayapura, Dakshina Kannada, Uttara Kannada ಮತ್ತು ಉಡುಪಿದವರು ಹದಿನಾರನೇ ತಾರೀಕು ನೀವು ತೆಲಂಗಾಣದಲ್ಲಿ ಭಾಗವಹಿಸ್ಬೋದು. ಓಕೆ, ನೆಕ್ಸ್ಟ್ ಹದಿನೇಳನೇ ತಾರೀಕು ಹದಿನೇಳನೇ ತಾರೀಕು ಏಳು ಡಿಸ್ಟಿಕ್ದವರು ಬೆಳಗಾವಿ, ರಾಮನಗರ, ಮೈಸೂರು, ಮಂಡ್ಯ, ಬೆಂಗಳೂರು ಅರ್ಬನ್, ಬೆಂಗಳೂರು ರೂರಲ್ ಮತ್ತು ದಾವಣಗೆರೆ ಇವರ ಹದಿನೇಳನೇ ತಾರೀಕು ತೆಲಂಗಾಣದಲ್ಲಿ ಭಾಗನ ವಹಿಸ್ಬೋದು. ಓಕೆ, ನೆಕ್ಸ್ಟ್ ನಾಸಿಕ್ಕಲ್ಲಿ ನಾಸಿಕ್ಕಲ್ಲಿ ಎಲ್ಲಿಪ್ಪ ಅಂತಂದ್ರೆ ಶಿವಸೇನಾ ಅಂತ ಎಂಬಲ್ಲಿ ಅಲ್ಲಿ ಭಾಗವಹಿಸ್ಬೇಕಾದ್ರೆ ಅಲ್ಲಿಯೂ ಸೇಮ್ ಡಿಸ್ಟಿಕ್ ಹದಿನಾರನೇ ತಾರೀಕು ಕೊಪ್ಪಳ, ಧಾರವಾಡ, ಚಿಕ್ಕಬಳ್ಳಾಪುರ, ಕೊಡಗು, ಹಾಸನ್, ಬಾಗಲಕೋಟೆ, ಕಲಬುರಗಿ, ಕೋಲಾರ, ತುಮಕೂರು, ಚಿತ್ರದುರ್ಗ, ಚಾಮರಾಜನಗರ, ಬಳ್ಳಾರಿ, ಬೀದರ್, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಗದಗ್, ಹಾವೇರಿ, ವಿಜಯನಗರ, ನೆಕ್ಸ್ಟ್ ಯಾದಗಿರಿ, ವಿಜಯಪುರ, ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ, ಉಡುಪಿ. ಇವ್ರು ಎಷ್ಟು ತಾರೀಕು ಅಂತಂದ್ರೆ ಹದಿನಾರನೇ ತಾರೀಕು ಇಪ್ಪತ್ನಾಲ್ಕು ಡಿಸ್ಟಿಕ್ದವರು ನಾಸಿಕ್ನಲ್ಲಿ ಕೂಡ ಭಾಗವಹಿಸ್ಬೋದು. ನೆಕ್ಸ್ಟ್ ಹದಿನೇಳನೇ ತಾರೀಕು ಏಳು ಡಿಸ್ಟಿಕ್ದವರು ಬೆಳಗಾವಿ, ರಾಮನಗರ, ಮೈಸೂರು, ಮಂಡ್ಯ, ಬೆಂಗಳೂರು ಅರ್ಬನ್, ದಾವಣಗೆರೆ ಮತ್ತು ಬೆಂಗಳೂರು ರೂರಲ್ ಇವರು ಹದಿನೇಳನೇ ತಾರೀಕು ಭಾಗನ ವಹಿಸ್ಬೋದು. ಇಲ್ಲಿ ಒಂದೇನು ಪ್ರಾಬ್ಲಮ್ಪ ಅಂತಂದ್ರೆ ನೀವು ಎಲ್ಲೇ ಭಾಗವಹಿಸಿದ್ರು ಕೂಡ ಜಸ್ಟ್ ಎರಡು ಕಡೆ ಭಾಗವಹಿಸ್ಬೇಕಾಗ್ತದೆ. ನಾನು ನಾಸಿಕ್ನಾಗ ಹೊಡಿತೀನಿ, ತೆಲಂಗಾಣದಾಗ ಹೊಡಿತೀನಿ, ಮತ್ತು ಕೊಲ್ಲಾಪುರದಾಗ ಹೊಡಿತೀನಿ, ಮತ್ತು ಇಲ್ಲಿ ಬೆಳಗಾವಿನಾಗ ಹೊಡಿತೀನಿ ಅಂದ್ರೆ ನಡೆಯೋದಿಲ್ಲ. ಯಾಕಂತಂದ್ರೆ ಬೆಳಗಾವಿನ ನಿಮ್ಮ ಡೇಟ್ ಏನು ಫಿಕ್ಸ್ ಅದಾವಲ್ಲ, ಈಗ ಹದಿನೆಂಟು ತಾರೀಕು ಬೆಳಗಾವಿನ ಏನು ಹೊಡಿತಿರಲ್ಲ ಕರ್ನಾಟಕದವರು, ಅವರು ಬೇರೆ ಡಿಸ್ಟಿಕ್ದಾಗ ಹೊಡಿಬೇಕಂದ್ರೆ ಹದಿನೇಳು ತಾರೀಕದವರು ಹದಿನೇಳನೇ ತಾರೀಕು ಕೊಲ್ಲಾಪುರದಾಗ ಹದಿನೇಳು ತಾರೀಕು ಐತಿ, ಮತ್ತು ತೆಲಂಗಾಣದಾಗೂ ಹದಿನೇಳು ತಾರೀಕು, ಮತ್ತು ನೆಕ್ಸ್ಟ್ ಇದು ನಾಸಿಕ್ನಲ್ಲೂ ಹದಿನೇಳು ತಾರೀಕು. ನೀವು ಬೇಕು ಬೇರೆ ಸ್ಟೇಟಲ್ಲಿ ಹೋಗಿ ಈ ಬೇರೆ ಸ್ಟೇಟಲ್ಲಿ ಹೊಡಿಬೇಕಾದ್ರೆ ನೀವು ಬೇರೆ ಸ್ಟೇಟಲ್ಲಿ ಹೋಗಿ ಒಂದು ಕಡೆ ಹೊಡೆದ್ರಂದ್ರೆ ನೆಕ್ಸ್ಟ್ ನೀವು ಮತ್ತೆ ಇಲ್ಲಿ ಬೆಳಗಾವಿ ಕನ ಬರ್ಬೇಕು. ಯಾಕಂದ್ರೆ ಅದ್ರ ಮರುದಿನ ನಿಮ್ಗೆ ಬೇರೆ ಸ್ಟೇಟ್ ಸಿಗಂಗಿಲ್ಲ. ಹದಿನಾರನೇ ತಾರೀಕು ಕರ್ನಾಟಕದವರು ಭಾಗವಹಿಸುವಂಥವ್ರು ಏನದಿರಲ್ಲ ಅವರೆಲ್ಲರದು ಹದಿನಾರು ತಾರೀಕು ಎಲ್ಲ ಕಡೆ ಇರ್ತಾವೆ. ಅಂದ್ರೆ ನಾಸಿಕ್ನಲ್ಲೂ ಅದೇ ದಿನ ಇರ್ತೈತಿ, ನೆಕ್ಸ್ಟ್ ತೆಲಂಗಾಣದಾಗೂ ಅದೇ ದಿನ ಇರ್ತೈತಿ, ಕೊಲ್ಲಾಪುರದಾಗೂ ಅದೇ ದಿನ ಇರ್ತೈತಿ. ಹದಿನಾರು ತಾರೀಕು ಹೋಗೋರು. ಹದಿನೇಳು ತಾರೀಕು ಹೋಗೋರಿಗೆ ಮೂರು ಕಡೆ ಒಂದೇ ದಿನ ಇರ್ತೈತಿ. ಅದನ್ನು ಮುಗಿಸ್ಕೊಂಡು ನೀವು ಮರುದಿನನೇ ಏನಿರ್ತೈತಿ ಇಲ್ಲಿ ಬೆಳಗಾವಿ ರ್ಯಾಲಿ ಇರ್ತೈತಿ, ನೀವು ಅಲ್ಲಿ ಬರ್ಬೋದು ಬೆಳಗಾವಿಗೆ. ನೀವು ಬೇರೆ ಯಾವುದಾರು ಒಂದು ಸ್ಟೇಟ್ ಹೊಡಿಬೋದು, ಅದನ್ನ ಹೊಡೆದ ಡೈರೆಕ್ಟ್ ಮತ್ತೆ ಬೆಳಗಾವಿ ಕನ ಬರ್ಬೇಕು ನೀವು. ಜಸ್ಟ್ ನಿಮಗೆ ಬರೀ ಎರಡೇ ಹೊಡ್ಯಕ್ಕೆ ನಿಮಗೆ ಚಾನ್ಸ್ ಐತಿ, ಬೆಳಗಾವಿ ಒಂದು ಮತ್ತು ಬೇರೆ ಅದರ್ ಸ್ಟೇಟ್ ಒಳಗಂದ್ರೆ ಒಂದು ಯಾವ್ದಾರಿ ನಾಸಿಕ್ ಹೊಡಿಬೋದು, ಕೊಲ್ಲಾಪುರ ಹೊಡಿಬೋದು, ಇಲ್ಲಕಂದ್ರೆ ತೆಲಂಗಾಣ ಹೊಡಿಬೋದು. ಇಷ್ಟ ಹೊಡಿಬೋದು ನೀವು. ಜಸ್ಟ್ ಎರಡು ಕಡೆ ಮಾತ್ರ ಹೊಡ್ಯೋಕೆ ನಿಮ್ಗೆ ಅವಕಾಶ ಐತಿ. ಇಷ್ಟು ಮಾಹಿತಿನ ನೀವು ಕೇಳ್ತಾ ಇದ್ರಿ, ಇಷ್ಟು ಮಾಹಿತಿ ನಮಗೆ ಬಂದೈತಿ, ಅದನ್ನ ನಿಮಗೆ ಮುಂದೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಓಕೆ, ಇನ್ನು ನೆಕ್ಸ್ಟ್ ಏನಾದರೂ ಇದ್ರ ಎಕ್ಸಾಮ್ ಸಿಲೆಬಸ್ ಬಗ್ಗೆ ಬೇಕಿದ್ರೆ ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.